Kerala ರಾಜ್ಯ ಈಗ ಸಂಪೂರ್ಣ ಬಡತನ ಮುಕ್ತ ರಾಜ್ಯ. ಭಾರತದ ಪ್ರಪ್ರಥಮ ಕಡು ಬಡತನ ಮುಕ್ತ ರಾಜ್ಯದ ಗರಿ ಕೇರಳಕ್ಕೆ ಸಿಕ್ಕಿದೆ. ಇಲ್ಲಿ November 1ರಂದು ಘೋಷಣೆ ಮಾಡಲಿದೆ ಕೇರಳ ಸರ್ಕಾರ. ನಮ್ಮ ರಾಜ್ಯದಲ್ಲಿ ಕಡು ಬಡವರೇ ಇಲ್ಲ ಅಂತ ಕೇರಳ ರಾಜ್ಯದ ಅನೌನ್ಸ್ಮೆಂಟ್ ಇದು. ಇಡೀ ದೇಶದಲ್ಲಿ ಆ ಥರದ ಒಂದು ಹಿರಿಮೆಯ ಗರಿಮೆಯ ಪ್ರಪ್ರಥಮ ರಾಜ್ಯ ಯಾವುದಾದ್ರೂ ಇದ್ದರೆ ಅದು ಕೇರಳ ಅಂತ November 1ನೇ ತಾರೀಕು ರಾಜ್ಯ ಸಂಸ್ಥಾಪನಾ ದಿನ, ಕೇರಳಕ್ಕೆ ರಾಜ್ಯ ಸಂಸ್ಥಾಪನಾ ದಿನ ಅದು. ಅವತ್ತು ಇದನ್ನು ಅವರು ಘೋಷಣೆ ಮಾಡ್ತಾ ಇದ್ದಾರೆ. ತಿರುವನಂತಪುರದ ಸೆಂಟ್ರಲ್ ಸ್ಟೇಡಿಯಂನಲ್ಲಿ ಕಾರ್ಯಕ್ರಮ ಇರುತ್ತೆ. ಈ ಕಾರ್ಯಕ್ರಮದಲ್ಲಿ ಜನಪ್ರಿಯ ಸಿನಿಮಾ ಸ್ಟಾರ್ಗಳು ಭಾಗಿಯಾಗ್ತಾ ಇದ್ದಾರೆ. ಕಮಲ್ ಹಾಸನ್, ಮಮ್ಮೂಟಿ, ಮೋಹನ್ ಲಾಲ್ ಸೇರಿದಂತೆ ಹಲವರು ಭಾಗಿಯಾಗ್ತಾ ಇದ್ದಾರೆ. ಪಿಣರಾಯಿ ವಿಜಯನ್ ಕ್ಯಾಬಿನೆಟ್ನ ಎಲ್ಲ ಸಚಿವರು ಕೂಡ ಭಾಗಿಯಾಗ್ತಾರೆ. ಕನಿಷ್ಠ ಸೌಲಭ್ಯ ಪಡೆಯಲಾಗದ ಸ್ಥಿತಿಯಿಂದ ಕೇರಳ ಇದೀಗ ಆಚೆ ಬಂದುಬಿಟ್ಟಿದೆ. ಸ್ವಲ್ಪ ಆಹಾರ ಬೇಕು, ಆಶ್ರಯ ಬೇಕು, ನೀರು ಬೇಕು, ಗಾಳಿ ಬೇಕು, ಆರೋಗ್ಯ ಬೇಕು, ವಿದ್ಯೆ ಬೇಕು. ಕನಿಷ್ಠ ಸೌಲಭ್ಯಗಳ ಅಡಿಯಲ್ಲಿ ಇದೆಲ್ಲ ಬರ್ತಾವಲ್ವಾ? ಇವೆಲ್ಲವೂ ಇದರಿಂದನೂ ಕೂಡ ಅವಾಗ ಜನಗಳಿಗೆ ಸಿಗ್ತಾ ಇದೆ ಇದು ಅಂತ ಒಂದು ಸ್ಥಿತಿ ಕೇರಳಕ್ಕೆ ಬಂದಿದೆ ಇದೀಗ. ಹಾಗಾಗಿ ಕಡು ಬಡತನದಿಂದ ಮುಕ್ತವಾಗಿರುವಂಥ ಮೊಟ್ಟ ಮೊದಲ ರಾಜ್ಯವಾಗಿ ಕೇರಳ ಕಾಣಿಸ್ಕೊಳ್ತಾ ಇದೆ. ಕೊರತೆ ಇದ್ದಿದ್ದೇನಕ್ಕೆ? ಆಹಾರ ಕೊರತೆ ಇತ್ತು, ಆರೋಗ್ಯ ಕೊರತೆ ಇತ್ತು, ಜೀವನೋಪಾಯ, ವಸತಿ, ಸರ್ಕಾರಿ ಸವಲತ್ತುಗಳನ್ನು ಪಡೆಯುವಲ್ಲಿ ಸಮಸ್ಯೆ ಇತ್ತು. ಪ್ರಾಥಮಿಕ ಅಧ್ಯಯನದಲ್ಲಿ ಇವೆಲ್ಲವೂ ಕೂಡ ಕಂಡುಬಂದಿತ್ತು. ಪರಿಹಾರಕ್ಕೆ ಕ್ರಮ ಕೈಗೊಂಡಿದ್ದೇನು? ಹಾಗಾದರೆ ಏನು ಮಾಡ್ತು ಸರ್ಕಾರ ಅಲ್ಲಿ ಅಂತ? ಕಡು ಬಡವರು ಅಂತ ಪತ್ತೆ ಆದಂಥ ಕುಟುಂಬಗಳನ್ನು ಪತ್ತೆ ಮಾಡ್ತಾರೆ. <clears throat> ಯಾರ್ಯಾರಿದ್ದಾರಪ್ಪ ಕಡು ಬಡವರು ಈ ರಾಜ್ಯದಲ್ಲಿ? ಈ ಪ್ರಾಥಮಿಕ ಅಗತ್ಯಗಳನ್ನು ಪೂರೈಸಿಕೊಳ್ಳಲಾಗದ ಸ್ಥಿತಿಯಲ್ಲಿರ್ತಕ್ಕಂಥ ಜನ ಎಷ್ಟು ಜನ ಅಂತ ನೋಡಿದಾಗ ಒಟ್ಟು 20,648 ಕುಟುಂಬಗಳು ಈ ಥರ ಸಮಸ್ಯೆಯಲ್ಲಿದ್ವು. ನಿತ್ಯ ಆಹಾರ ಪೂರೈಕೆ ಮಾಡಲಾಗ್ತಾ ಇದೆ. 2,210 ಕುಟುಂಬಗಳಿಗೆ ಬಿಸಿಯೂಟವನ್ನು ಕೊಡಲಾಯಿತು. 85,721 ಜನರಿಗೆ ವೈದ್ಯಕೀಯ ಸೌಲಭ್ಯ ಒದಗಿಸಲಾಯಿತು. 5,400ಕ್ಕಿಂತ ಅಧಿಕ ಮನೆಗಳನ್ನು ಕಟ್ಟಲಾಯಿತು. 5,522 ಮನೆಗಳ ದುರಸ್ತಿ ಮಾಡಲಾಯಿತು. 2,713 ನಿರಾಶ್ರಿತ ಕುಟುಂಬಗಳಿಗೆ ಮನೆ ನಿರ್ಮಿಸುವುದಕ್ಕೆ ಜಾಗವನ್ನು ಕೊಡಲಾಯಿತು. 21,263 ಜನರಿಗೆ ಮೊದಲ ಬಾರಿಗೆ ಪಡಿತರ ಕಾರ್ಡ್ ಕೊಟ್ಟರು. ಆಧಾರ್ ಕಾರ್ಡ್ ಹಾಗೂ ಪಿಂಚಣಿ ಮಾಡಿಸಿಕೊಡಲಾಗುತ್ತೆ. 4,394 ಕುಟುಂಬಗಳಿಗೆ ಜೀವನೋಪಾಯ ಯೋಜನೆಯನ್ನು ಮಾಡಲಾಯಿತು. ಹಾಗಾಗಿ ಇವರೆಲ್ಲರೂ ಕೂಡ ಕಡು ಬಡತನದಿಂದ ಆಚೆ ಬಂದರು.